ಹರೇ ಶ್ರೀನಿವಾಸ. ದಕ್ಷಿಣ ಕರ್ನಾಟಕದ ರಸಂ ಪೌಡರ್ ನೋಡಿ. ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇದು ಒಂದು ಐದಾರು ಟೀ ಸ್ಪೂನ್ ಧನಿಯಾ ಹವೇಜ ಅಂದರೆ ಕೊತ್ತಂಬರಿ ಬೀಜ, ಒಂದು ಟೀ ಸ್ಪೂನು ಮೆಂತ್ಯ, ಒಂದು ಟೀ ಸ್ಪೂನು ಸಾಸಿವೆ, ಒಂದು ಟೀ ಸ್ಪೂನು ಅರಿಶಿನ, ಸ್ವಲ್ಪ ಇಂಗು, ಒಂದು ಟೇಬಲ್ ಸ್ಪೂನು ಮೆಣಸುಕಾಳು, ಒಂದು ಟೇಬಲ್ ಸ್ಪೂನು ಜೀರಿಗೆ. ಈಗ ಇದನ್ನು ಮೊದಲು ಮೆಣಸಿನ್ಕಾಯಿ ಹುರ್ಕೊಳ್ಬೇಕು. ಸ್ವಲ್ಪ ಒಂದು ಎರಡು ಟೀ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಇದು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದು ಹುರಿದ ಮೆಣಸಿನ್ಕಾಯಿನ ತೆಗಿತೀನಿ. ಈಗ ಧನಿಯಾ ಕಾಳು, ಆಮೇಲೆ ಮೆಂತ್ಯ, ಆಮೇಲೆ ಜೀರಿಗೆ, ಮೆಣಸುಕಾಳು, ಸಾಸಿವೆ ಕಾಳು ಎಲ್ಲ ಹಾಕಿದ್ದೀನಿ. ಈಗ ಮಂದ ಉರಿನಲ್ಲಿ ಸೀಸಬಾರ್ದು, ಚೆನ್ನಾಗಿ ಬಿಸಿ ಮಾಡಿಕೊಳ್ಬೇಕು. ಜೀರಿಗೆ ಕಾಳನ್ನು ಅದನ್ನು ಸೀದು ಹೋಗೋವರೆಗೂ ಮಾಡಬಾರ್ದು, ಒಳ್ಳೆ ಫ್ಲೇವರ್ ಬರ್ತಾಯಿದೆ. ಧನಿಯಾ ಕಾಳು ನೋಡಿ ಬ್ರೌನ್ ಕಲರ್ಗೆ ತಿರುಗಿದೆ, ಕಲರ್ ಚೇಂಜ್ ಆಗಿದೆಯಲ್ಲ. ಈಗ ತೆಗಿತೀನಿ. ಈಗ ಈಗ ಕರಿಬೇವು ಇಟ್ಕೊಂಡಿದ್ವಲ್ವ, ಅದನ್ನು ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡೋಣ. ಸ್ವಲ್ಪ ಅರ್ಧಂಬರ್ಧ ಹಸಿ ಇದೆ ಕರಿಬೇವು, ತುಂಬ ಹಸಿ ಇದ್ರೇ ಒಳ್ಳೆಯದು. ಇದನ್ನು ಫುಲ್ಲು ಡ್ರೈ ಆಗಬೇಕು, ಯಾಕಂದರೆ ಪೌಡ್ರ್ ಆಗಬೇಕಲ್ವ. ಚೆನ್ನಾಗಿ ಬಿಸಿ ಮಾಡಿಕೊಳ್ಳಿ, ಕ್ರಿಸ್ಪಿ ಆಗಬೇಕು. ನೋಡಿ, ಡ್ರೈ ಆಗಿದೆ. ಹ್ಞೂ ಈಗ ಗ್ಯಾಸ್ ಆಫ್ ಮಾಡ್ತೀನಿ. ಈಗ ಇದನ್ನು ಅದರಲ್ಲೇ ಸೇರಿಸ್ತೀನಿ. ಆದಷ್ಟು ಇಂಥದನ್ನೆಲ್ಲ ಕಬ್ಬಿಣ ಬಾಣಲೆಯಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ಇದು ಆರಿದ ಮೇಲೆ ಮಿಕ್ಸಿಗೆ ಮಾಡೋಣ. ನೋಡಿ, ಚೆನ್ನಾಗಾಗಿದೆ. ಈಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಮಿಕ್ಸಿ ಮಾಡೋಣ. ನೋಡಿ, ಎಲ್ಲ ಹಾಕಿದೆ. ಈಗ ಹಿಂಗೆ ಇಟ್ಕೊಂಡಿದ್ವಲ್ವ, ಅದನ್ನು ಸೇರಿಸ್ಕೊಂಡು ಬಿಡೋಣ. ಮತ್ತು ಅರಿಶಿನ ಹಾಕ್ಕೊಂಡು ಬಿಡೋಣ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನೋಡಿ, ನಮ್ಮ ರಸಂ ಪೌಡ್ರು ರೆಡಿಯಾಗಿದೆ. ನೋಡಿ, ಇದನ್ನು ಸ್ವಲ್ಪ ಆರಿದ ಮೇಲೆ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳಿ. ಎರಡು ಬಟ್ಟಲು ರಸಂಗೆ ಒಂದು ಟೀ ಸ್ಪೂನು, ಒಂದೂವರೆ ಟೀ ಸ್ಪೂನು ಹಾಕ್ಕೋಬೋದು. ಖಾರ ಜಾಸ್ತಿ ಬೇಕಾದರೆ ಎರಡು ಟೀ ಸ್ಪೂನ್ವರೆಗೂ ಹಾಕ್ಕೋಬೋದು. ನಮಸ್ಕಾರ.